ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಆಡಳಿತ ಸೌಧದ ಮುಂಭಾಗದಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನದ ಪ್ರಯುಕ್ತ ಅವರ ಪ್ರತಿಮೆಗೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿ ತಾಲೂಕು ದಂಡಾಧಿಕಾರಿ ಎಚ್ ಬಾಲಕೃಷ್ಣ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದರು. ಅನ್ಯ ಪಕ್ಷದವರು ಅಧಿಕಾರಕ್ಕಾಗಿ ರಾಜಕಾರಣವನ್ನ ಮಾಡ್ತಿದ್ದಾರೆ. ಆದರೆ ಬಿಜೆಪಿ ಪಕ್ಷ ಸಂಘಟನೆ ಜೊತೆಗೆ ಸಾರ್ವಜನಿಕ ಸೇವೆಯಲ್ಲಿ ಕಾರ್ಯಕರ್ತರು ತೊಡಗಿಕೊಳ್ತಾರೆ. ಬಿಜೆಪಿ ಪಕ್ಷ ಹಳ್ಳಿ, ಗ್ರಾಮ, ರಾಜ್ಯ, ದೇಶದ ಅಭಿವೃದ್ಧಿಯ ಪರಿಕಲ್ಪನೆಯೊಂದಿಗೆ ಆಡಳಿತವನ್ನ ನಡೆಸ್ತಾರೆ ಅಂತ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ತಿಳಿಸಿದರು. ಬಿಜೆಪಿ ತಾಲೂಕು ಮಂಡಲದ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ದೇವನಹಳ್ಳಿ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದ ಒಂದು ಸಾಸಿವೆ ಕಾಳಿನಷ್ಟು ಹೊಸ ಅಭಿವೃದ್ಧಿ ಕೆಲಸವಾಗಿಲ್ಲ. ಬದಲಿಗೆ ಮುಸ್ಲಿಮರಿಗೆ ಶಾದಿ ಮಹಲ್ ಕಟ್ಟಿಸಲು ಹೊರಟಿದ್ದಾರೆ. ಈ ಭಾಗದ ಸಚಿವರು ಇದ್ರೂ ರಾಜಕೀಯ ಬೆಳವಣಿಗೆಗೆ ಸಮುದಾಯಗಳನ್ನ ಪಗಡೆಗಳಾಗಿ ಬಳಸಿಕೊಳ್ತಿದ್ದಾರೆ ಅಂತ ಅನಿಸ್ತಿದೆ. ನಮ್ಮವರು ಮನಸ್ಥಿತಿಗಳು ಬದಲಾಗದ ಹೊರತು ನಾವು ಅಭಿವೃದ್ಧಿ ಹೊಂದಲು ಕಷ್ಟ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಬೆಲೆ ಏರಿಕೆಯನ್ನ ಪ್ರತಿಯೊಬ್ಬರು ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟಿಸಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಬಿಜೆಪಿ ಮುಖಂಡರಾದ ಅಶ್ವಥ್ ನಾರಾಯಣ್, ಆರ್ಕೆ ನಂಜೇಗೌಡ, ಬುಳ್ಳಹಳ್ಳಿ ರಾಜಪ್ಪ, ದೇಸು ನಾಗರಾಜ್, ತಮ್ಮಯ್ಯ, ದೇವರಾಜ್, ಕದಿರಪ್ಪ ಹಾಗೂ ಮಹಿಳಾ ಪದಾಧಿಕಾರಿಗಳು ಇತರರು ಹಾಜರಿದ್ದರು. ವರದಿ ರಾಜುಗೌಡ.
ಏನಾಗುತ್ತೆ, ದಿನನಿತ್ಯದ ಬಳಕೆಯ ಸಾಮಗ್ರಿಗಳ ಎಲ್ಲ ಒಂದು ವಸ್ತುಗಳು ಜಾಸ್ತಿ ಆಗುತ್ತೆ. ಇವತ್ತು ತಿನ್ನೋ ಆಹಾರ ಆಹಾರ ಹೋಟೆಲ್ ಇರ್ಬೋದು, ಎಲ್ಲೇ ಇರ್ಬೋದು, ನೀವು ಯಾವುದೇ ಒಂದು ವಾಹನದಲ್ಲಿ ಸಾಗಣೆ ಮಾಡ್ಬೋದು, ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಇದರ ಪರಿಣಾಮ ಏನಾಗುತ್ತೆ, ಇಡೀ ರಾಜ್ಯದಲ್ಲಿ, ಇಡೀ ಎಲ್ಲ ನಮ್ಮ ಮಂಡಲಗಳಿರ್ಬೋದು, ಗ್ರಾಮ ಪಂಚಾಯತ್ ವ್ಯವಸ್ಥೆ ಇರ್ಬೋದು.
ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳಾದಂತಹ ಪಿಳ್ಮುನ್ ಸಾಹೇಬ್ನವರು, ಎಸ್ ಎಲ್ ಎನ್ ಸಾಹೇಬರು ಎಲ್ಲರನ್ನು ಏನು ನಮಗೆ ರಾಜ್ಯದಿಂದ ಮಾಹಿತಿ ಬಂದಿದೆ, ಬಡ ಜನರ, ಸಾಮಾನ್ಯ ಜನರ ಎಲ್ಲ ರೀತಿಯ ಟ್ಯಾಕ್ಸ್ ಮತ್ತೆ ಜನ ಬಳಸುವಂತ ಎಲ್ಲ ಸಾಮಗ್ರಿಗಳ ಮೇಲೆ ಬರೆಯನ್ನು, ಗಾಯದ ಮೇಲೆ ಬರೆಯನ್ನು ಎಳೀತಾ ನಮ್ಮ ಹದಿನೆಂಟು ಶಾಸಕರನ್ನ ಏನು ಉಚ್ಚಾಟನೆ ಮಾಡಿದರೆ, ಹಾಗಾಗಿ ಎಲ್ಲ ಬೆಲೆ ಏರಿಕೆ ಮತ್ತು ಇದರ ದುರಾಡಳಿತ ವಿರುದ್ಧವಾಗಿ ಇವತ್ತು ಒಂದು ಸಾಂಕೇತಿಕವಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಾವೊಂದು ಮನವಿ ಕೊಡ್ತಾ ಇದ್ದೀರಿ. ನಮ್ಮ ದೇವನಹಳ್ಳಿ ತಾಲೂಕಾ ಎಲ್ಲ ಮುಖಂಡರ ಸಮ್ಮುಖ ಸಮ್ಮುಖದಲ್ಲಿ.
ಅಂಬರೀಶ್ ಗೌಡ್ರೆ, ಸ್ವಲ್ಪ ಮುಂದಕ್ಕೆ ಬರ್ಬೇಕು ನೀವು ಮನವಿ ಕೊಡೋ ನೀವು.
ಮೇಡಮ್ ಮೇಡಮ್ ಮೇಡಮ್, ನೀವು ಯಾರು ಕೈ ಮುಟ್ಬೇಡ್ರಿ, ಕೈ ಮುಟ್ಬೇಡ್ರಿ.
ಅಲ್ಲ, ಇದು ಇವ್ರು ಕಾಣಲ್ಲ ರೀ ಅಂಬರೀಶ್. ಹಿಂದೆ ಬಂತ ಹಿಂದೆ ಕಳಿಸ್ತಾರೆ ತಹಸೀಲ್ದಾರ್ನ. ಹೇಳು ಹೇಳು ಸರ್, ಹಿಂದೆ ಬರ್ರಿ ಇನ್ನ ನೀವು.
ಓಕೆ.
ಇರ್ತವೆ ಹೆಂಗಂದ್ರೆ ಹಂಗೆ ತಗೊಂಡೋದಲ್ಲ.